ನಾನು ಕೆಲವು ಕಟ್ಟೆಗಳನ್ನು ನೋಡಿದೆ, ರಪ್ಪ ಒಂದು ಪೀಠ ಇಟ್ಟರು, ಅದಕ್ಕೆ ಎರಡು ಕುಂದ ರೆಡಿ ಆಡಿದರು, ಇಲ್ಲಿ ಪೂಜೆ ಆಯಿತು. ಅದು ಅಲ್ಲ, ಮಹಾಲಿಂಗೇಶ್ವರ ದೇವರ ದೇವರ ಕೂತುಕೊಳ್ಳುವ ಕಟ್ಟೆ ಅಂದರೆ ಅದು ಕಟ್ಟೆ, ಅದು ನಿಲ್ಲಿಸಿದರೆ ಭಕ್ತರಿಗೆ ಬೇಜಾರಾಗು ಆಗ್ತದೆ ಅಂತ ಹೇಳುವುದನ್ನು ಅರ್ಚಕರು ಹೇಳಿದರು. ಅದು ಬೇಜಾರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಮುಡಿಯಿಂದ ಇನ್ನೂರು ಜನಕ್ಕೆ ಪ್ರಸಾದ ಕೊಡಲಿಕ್ಕೆ ದೇವರು ಪಲ್ಲ ಪೂಜೆ ಮಾಡಿ ಗೋವಿಗೆ ಇಟ್ಟು, ರಕ್ತೇಶ್ವರಿಗೆ ಪಾಯಸವನ್ನು ಇಟ್ಟು, ಮತ್ತು ನಂತರ ನಾವು ಅನ್ನ ಪ್ರಸಾದ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಹದಿನೇಳರಂದು ಐವತ್ತು ಸಾವಿರ ಜನಕ್ಕೆ ನಾವು ರೆಡಿಯಾಗಿದ್ದೇವೆ. ಹೇಳಿದರೆ ನಾವು ಇವತ್ತು ಮಾಡಿದ ತಪ್ಪು ನಾಳೆ ಮಾಡುವುದಿಲ್ಲ, ನಮ್ಮನ್ನು ತಿದ್ದುಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದು ಹೇಗೆ ಅಂತೇಳಿ ಅವನಿಗೂ ಗೊತ್ತುಂಟು, ನನಗೂ ಗೊತ್ತುಂಟು, ಪಬ್ಲಿಕ್ಕಿಗೆ ಗೊತ್ತಾಗೋದು ಬೇಡ. ಆದ ಕಾರಣ ಅದು ತಗ್ಗುವಷ್ಟು ತಗ್ಗಿದ್ದೇನೆ. ಅದು ಆ ಮಹಾಲಿಂಗೇಶ್ವರ ದೇವರು ಪ್ರೇರಣೆ ಕೊಡ್ತಾರೆ, ನೀನು ಹೀಗೆ ಮಾಡು ಅಂತೇಳಿ. ಅವರ ಪ್ರೇರಣೆಯಂತೆ ನಾನು ಮಾಡ್ತೇನೆ ವಿನ ಬೇರೆ ಇದು ಅಲ್ಲ. ಕೆಲಸ ನನಗೆ ಹೀಗೆ ಕೆಲಸ ಹೀಗೆ ಆಗಬೇಕು. ಐನು ಎಲ್ಲೇ ಮಣಪುವೆ, ಇನ್ನಿಂಕ ಆಡೆ ಪೋಯರ ಉಂಡು, ಇಂದು ಆ ಕೆಲಸ ಎಲ್ಲೇ ಮಣಪುವೆ, ಈ ಇತ್ತೆ ಅಡಿಪುಜ್ಜಿ, ಹಾಗೆ ಹೀಗೆ ಹೇಳುವ ಪ್ರಶ್ನೆ ಇಲ್ಲ. ಕೆಲಸದ ಬಗ್ಗೆ ನಾನು ರಾಜಿಯ ಪ್ರಶ್ನೆ ಇಲ್ಲ. ನನಗೆ ಕೆಲಸ ಕೆಲಸದಾಗೆ ಆಗಬೇಕು. ಗದ್ದೆ ಬೇಸಾಯ ಮಾಡಿದಂತೆ ನೋಡಿ, ಎರಡು ಮೂರು ಮಳೆ ಬಂತು, ಅಲ್ಲಿ ಚೋರಾಯಿತು, ಅಂಗಡಿಯವರಿಗೆ ಪ್ರಾಬ್ಲಮ್ ಆಯಿತು, ನನಗೆ ಸ್ಪಂದಿಸದೆ ಗೊತ್ತುಂಟ. ಯಾಕಂತ ಹೇಳಿದರೆ ಉಳ್ಳಾಲ್ತಿ ಬರುವಾಗ ಲೇಟ್ ಆದರೆ ಮತ್ತೆ ಮರು ದಿವಸ ರಜೆ. ಅದಲ್ಲದೆ ಉಳ್ಳಾಲ್ತಿ ಬರುವಾಗ ಈ ಸಲ ಇದು ವಿಶೇಷವಾದ ಬಿಡಿಮದ್ದುಂಟು. ಮೂರನೇ ವರ್ಷ ನಮ್ಮ ಸಮಿತಿ ಎಂಡಾಗುವಾಗ ನೋಡಿ, ಯಾವ ಭಕ್ತರು ಕೂಡ ಮರೆಯಲಾಗದಂಥ ಕೆಲಸ ಕಾರ್ಯವನ್ನು ನಿಮ್ಮ ಈ ವ್ಯವಸ್ಥಾಪನಾ ಸಮಿತಿಯು ಖಂಡಿತವಾಗಿಯೂ ಮಾಡ್ತದೆ. ಹಾಲು ಜಾತ್ರೆ ಟೈಮಲ್ಲಿಯೂ ಐದು ಕರೆಯುವ ದನವನ್ನು ಒಂದು ಹಸುವನ್ನು ಕರೆಯುವಂಥ ವ್ಯವಸ್ಥೆ. ಜಾತ್ರೋತ್ಸವ ಪ್ರಾರಂಭವಾಗಿದೆ. ಹತ್ತನೇ ತಾರೀಕಿಗೆ ನಾವು ಐದು ಗಂಟೆಗೆ ಇಲ್ಲಿ ನಮ್ಮ ವ್ಯವಸ್ಥಾಪ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಮೀಟಿಂಗ್ ಕರೀತೇವೆ. ಇವತ್ತು ಏನು ತಪ್ಪಾಗಿದೆ ಅಂತೇಳಿ ಅದರ ಬಗ್ಗೆ ನಾವು ಚರ್ಚಿಸ್ತೇವೆ. ಕೆಲವು ಹೆಚ್ಚಿನ ಇದು ತಂತ್ರಿ ವರ್ಗದವರಿಂದ, ಅರ್ಚಕರಿಂದ ಮತ್ತು ಭಕ್ತರಿಂದ ಎಲ್ಲರಿಂದ ಸಲಹೆ ತಗೊಳ್ತೇವೆ. ಎಲ್ಲಿ ಏನಾಗಿದೆ ಅಂತೇಳಿ ಕಮ್ ನಮ್ಮ ಹತ್ರ ಒಂದು ಪುಸ್ತಕ ಪೆನ್ನುಂಟು, ಅದರೆಲ್ಲ ಕಂಪ್ಲೇಂಟನ್ನು ಬರ್ಕೊಳ್ತೇವೆ. ನಾಳೆ ಇಷ್ಟು ಜನ ಆಗ್ಬೋದು, ನಾಳೆ ಹೀಗೆ ಆಗ್ಬೋದು, ಅದರ ಬಗ್ಗೆ ನಾವು ಹೇಗೆ ಪೂರ್ವ ತಯಾರಿ ಇರಬೇಕಂತ ಹೇಳಿದ ಬಗ್ಗೆ ಚರ್ಚಿಸಿ ತಯಾರು ಮಾಡ್ತೇವೆ. ಮತ್ತು ನಮಗೆ ನೋಡಿ, ಕಳೆದ ಸಲ ಎಲ್ಲ ಈ ಶಿವರಾತ್ರಿ ಅಂದರೆ ಐದು ಮೂರು ಸಾವಿರ ಜನ ಆಗಿದೆ, ಈ ಸಲ ಆರೂವರೆ ಸಾವಿರ ಜನ ಆಗಿದೆ. ಕೊಡಿಯೇರುವ ದಿವಸ ನಾಲ್ಕು ಸಾವಿರ ಜನ ಅಂತೆ, ಈ ಸಲ ಏಳು ಎಂಟು ಸಾವಿರ. ನೀವೇ ನೋಡಿದ್ದೀರಿ, ನಾನು ಹೇಳ್ಕೊಳ್ಳುವುದಲ್ಲ. ಆಗ ಇಲ್ಲಿ ಅನ್ನದಾನ ವ್ಯವಸ್ಥೆಯಲ್ಲಿ ಸ್ವಲ್ಪ ಮೊನ್ನೆ ಸ್ವಲ್ಪ ಲೇಟ್ ಆಯಿತು. ಲೇಟಾದ ಮಾತ್ರ ಆ ಇದು ಅನ್ನದಾನ ಕೂಡ ಒಳ್ಳೆಯ ಶುಚಿ ರುಚಿಯಾಗಿತ್ತು, ಯಾರಿಗೂ ಯಾವ ತೊಂದರೆಯೂ ಆಗಲಿಲ್ಲ. ಲೇಟಾದ ಮಾತ್ರ ಕೊರತೆ ಕಂಡದ್ದು. ಆದಾಗ ಮತ್ತೆ ಅದನ್ನು ಸರಿಪಡಿಸಿದ್ದೇವೆ. ಯಾಕೆ ಲೇಟ್ ಆಯಿತು ಚರ್ಚೆ ಅರ್ಚಕರ ಹತ್ರ ಚರ್ಚಿಸಿದ್ದೇನೆ, ಚರ್ಚಿಸಿ ಹೇಳಿದರು ಹೀಗೆಲ್ಲ ಹೀಗೆ ಹೀಗೆ ಅಂತೇಳಿ. ನಂತರ ಪಲ್ಲ ಪೂಜೆಯನ್ನು ಮೊದಲು ನೋಡಿ, ಪಲ್ಲ ಪೂಜೆ ಅಂತ ಹೇಳುವುದಿತ್ತು. ಅದು ಯಾರು ಈ ಏಳ್ನಾಡು ಗೊತ್ತಾ, ಯಾರಾದರೂ ಅನ್ನದಾನ ಆ ದಿವಸ ಮಾಡ್ತಾರ, ಆ ದಿವಸ ಪಲ್ಲ ಪೂಜೆ. ಈ ಈ ಸಲ ನಾವು ಏನೋ ಒಂದು ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಾಗಿರಬೇಕು. ಯಾವಾಗಲೂ ಅನ್ನ ಯಾರು ಹೇಳಿ ಮಾಡಿದ್ದಲ್ಲ, ನನ್ನ ಮನಸ್ಸಿಗೆ ಕಂಡಿತು ಪಲ್ಲ ಪೂಜೆ ಯಾವಾಗಲೂ ಮಾಡಬೇಕಂತೇಳಿ. ನಾನು ವೈದಿಕರನ್ನು ಕಳೆದು ಹೇಳಿದೆ, ಪಲ್ಲ ಪೂಜೆ ಯಾವಾಗಲೂ ಮಾಡುವುದಂತೇಳಿ. ಮತ್ತು ನನಗೂ ಪಲ್ಲ ಪೂಜೆ ಅಂತೇಳಿ ಗೊತ್ತುಂಟಂತೇಳಿ ಅದರ ಈ ಡಿಟೈಲ್ ಮಹತ್ವ ಏನಂತೇಳಿ ನನಗೂ ಗೊತ್ತಿರಲಿಲ್ಲ. ಹಾಗೆ ನಾನು ಅರ್ಚಕರ ಹತ್ರ ಚರ್ಚಿಸಿ ಅದರ ಮಹತ್ವವನ್ನು ಕೂಡ ತಿಳ್ಕೊಂಡೆ. ಆದ ಕಾರಣ ಅನ್ನ ಪ್ರಸಾದ ಯಾವಾಗಲೂ ಕೊಡುವಾಗ ನಾವು ಪಲ್ಲ ಪೂಜೆ ಯಾವಾಗಲೂ ಈಗ ಯಾವಾಗಲೂ ಒಂದು ವ್ಯವಸ್ಥಿತ ರೂಪದಲ್ಲಿ ಪಲ್ಲ ಪೂಜೆಯನ್ನು ಹನ್ನೆರಡು ಗಂಟೆಗೆ ಸರಿಯಾಗಿ ಮಾಡ್ತೇವೆ. ನಂತರ ಇಲ್ಲಿ ಅನ್ನ ಪ್ರಸಾದ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಲೇಟಾಗಿ ಬಂದರೂ ಭಕ್ತರಿಗೆ ಯಾವಾಗಲೂ ನಾವು ಒಂದು ಕಾಲು ಗಂಟೆಗೆಲ್ಲ ಮಾಡಿದರೆ ಅದು ಎಡವಟ್ಟಾಗ್ತದೆ. ಆದ ಕಾರಣ ಪಲ್ಲ ಪೂಜೆ ಮಾಡಿ ಗೋವಿಗೆ ಇಟ್ಟು ರಕ್ತೇಶ್ವರಿಗೆ ಪಾಯಸವನ್ನು ಇಟ್ಟು ಮತ್ತು ನಂತರ ನಾವು ಅನ್ನ ಪ್ರಸಾದ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಅದಲ್ಲದೆ ಇವತ್ತು ನಾ ಬ್ರಹ್ಮರಥ ದಿವಸ ಹದಿನೇಳರಂದು ಐವತ್ತು ಸಾವಿರ ಜನಕ್ಕೆ ನಾವು ರೆಡಿಯಾಗಿದ್ದೇವೆ. ನೋಡಿ, ಮಂಡ್ಯದಿಂದ ಒಬ್ಬರು ನಾ ಇಲ್ಲಿಂದ ಮೈಸೂರಿಂದ ನಾಲ್ಕು ಟನ್ನು ತರಕಾರಿ ಕೊಟ್ಟಿದ್ದಾರೆ. ಮಂಡ್ಯದಿಂದ ನಿನ್ನೆ ಎಷ್ಟೋ ಟನ್ನು ಅಡಿ ತರಕಾರಿ ಕೊಟ್ಟಿದ್ದಾರೆ. ಅವರು ನೋಡಿ ಇದು ಒಳ್ಳೊಳ್ಳೆ ಕ್ಯಾರೆಟು ಕ್ಯಾಬೇಜ್ ಎಲ್ಲ ಕೊಟ್ಟಿದ್ದಾರೆ ನ ಉಚಿತವಾಗಿ ಉಚಿತವಾಗಿ ಎಲ್ಲ ಸೇವೆ ರೂಪದಲ್ಲೇ ಅನ್ನಪೂರ್ಣ ಭೋಜನ ಮಂಟಪ ಅಂತೇಳಿ ಹೆಸರಿಟ್ಟಿದ್ದೇನೆ ಇಟ್ಟಿದ್ದೇವೆ. ಅದರ ಮಹತ್ವ ಈಗ ನನಗೆ ಈ ಪಲ್ಲ ಪೂಜೆದೆಲ್ಲ ಗೊತ್ತಾಗ್ತಾ ಉಂಟು. ಅಂದರೆ ಅಷ್ಟು ಈ ರಕ್ತೇಶ್ವರಿ ದೈವವನ್ನು ತಾಂಬೂಲ ಪ್ರಶ್ನೆಯಲ್ಲಿ ಒಳಗೆ ಕರೆದ ನಂತರ ನೀನು ಈ ಕೆಲಸ ಮಾಡು, ನೀನು ಆ ಕೆಲಸ ಮಾಡು, ಅಲ್ಲಿ ಅದು ಆಗಿದೆ, ಇಲ್ಲಿ ಇದು ಆಗಿದೆ, ಒಂದು ಪ್ರೇರಣೆ ಕೊಟ್ಟಾಗೆ ನನಗೆ ಮನಸ್ಸಿಗೆ ಕಂಡಿದೆ. ಶಾಸಕರು ಈಗ ನಮಗೆ ಮಾರ್ಗದರ್ಶನ ನೀಡ್ತಾರೆ, ಭಕ್ತಾದಿಗಳು ಕೆಲವು ಆಗುಹೋಗುಗಳನ್ನು ನೀಡ್ತೇವೆ. ಆದರೆ ದೈವ ಬಲ ಬೇಕಲ್ವ ಮೊದಲು. ಆ ದೈವ ಬಲ ನೋಡಿ, ಮೊನ್ನೆ ಮಳೆ ಬಂತು, ಸೀದಾ ಅರ್ಚಕರ ಹತ್ರ ಹೋಗಿ ಹೇಳಿದೆ ನಾವೊಂದು ಪ್ರಾರ್ಥನೆ ಮಾಡುವ ಅಂತೇಳಿ. ತಂತ್ರಿಯನ್ನು ಕರೆಸಿ ನಾನು ಪ್ರಾರ್ಥನೆ ಮಾಡಿಸಿದೆ. ಐದು ನಿಮಿಷದಲ್ಲಿ ಮಳೆ ನಿಂತು ಇವತ್ತಿಗವರೆಗೆ ನಾವು ಪ್ರಾರ್ಥನೆ ಮಾಡಿದ್ದೀವಿ ಅಷ್ಟೇ. ಮಳೆ ಬರಬಾರ್ದು ಅಂತೇಳಿ ಅಲ್ಲ, ಮಳೆ ಬರಬೇಕು. ನಮ್ಮ ಯಾವುದೇ ದೇವತಾ ಕಾರ್ಯಗಳಿಗೆ ಮೆರವಣಿಗೆ ಅದು ಯಾಕೆ ತೊಂದರೆ ಆಗಬಾರ್ದು ಅಂತೇಳುವ ಅದನ್ನು ಪ್ರಾರ್ಥನೆ ಮಾಡಿದ್ದು, ಅದರಂತೆ ಆಗಿದೆ. ಆದ ಕಾರಣ ನಮ್ಮ ಹಿಂದೆ ಯಾವುದೋ ಒಂದು ಶಕ್ತಿ ಇದೆ ಅಂತೇಳಿ ನನಗೆ ಅನಿಸ್ತದೆ. ಆ ಕೆರೆಯ ಬದಿಯಲ್ಲಿ ಬಹಳ ಹಿನ್ನೆಲೆ ಉಂಟು. ಅದರ ನಮ್ಮ ಹಿರಿಯರು ಹೇಳ್ತಾರೆ, ಅಲ್ಲಿ ಮುತ್ತು ಬೆಳೆದ ಜಾಗ ಅದು ಇದು ಅಂತೇಳಿ. ಅದರ ಮಹತ್ವ ನನಗೆ ಖಂಡಿತವಾಗಿಯೂ ಅರಿವಾಗಿದೆ. ಅಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯ ನಡೆಯುವಾಗ ನಮ್ಮ ಬೆನ್ನ ಹಿಂದೊಂದು ಶಕ್ತಿ ಇದೆ ಅಂತೇಳಿ ನನಗೆ ಅನಿಸ್ತದೆ. ಎಷ್ಟೋ ಜನ ಭಕ್ತಾದಿಗಳು ಬರ್ತಾರೆ ನೋಡಿ. ಮೊನ್ನೆ ನಾನು ಗ್ರಹಿಸಿದೆ ಇಷ್ಟು ಸಾಕು ಶಾಮಿಯಾನ ಅಂತೇಳಿ. ಮತ್ತು ತಕ್ಷಣ ನಮ್ಮ ಪ್ರಕಾಶ್ ಗೌಡ, ಲೋಕೇಶ್ ಗೌಡ, ರೋಹನ್ ಎಲ್ಲ ಇದ್ದಾರೆ. ಒಂದು ತಿಂಗಳಿಂದ ನನ್ನೊಟ್ಟಿಗೆ ಪ್ರತೀ ಕಡೆ ಅನ್ನಛತ್ರ ಆಗಲಿ, ನಮ್ಮ ಗದ್ದೆಗೆ ಆಗಲಿ, ವ್ಯಾಪಾರ ಆಗಲಿ, ಅವರೊಂದು ಐದು ಆರು ಜನ ಒಂದು ತಿಂಗಳಿಂದ ಈಚೆ ಪ್ರತಿಯೊಂದರ ಬಗ್ಗೆ ತಿಳ್ಕೊಂಡಿರ್ತಾರೆ. ಇಪ್ಪತ್ನಾಲ್ಕು ಗಂಟೆ ಕೂಡ ಎಲ್ಲಿ ಸ್ವಚ್ಛತೆ ಆಗಬೇಕು, ಎಲ್ಲಿ ನೀರು ಆಗಬೇಕು, ಎಲ್ಲಿ ಟಾಯ್ಲೆಟ್ ಆಗಬೇಕು, ಎಲ್ಲಿ ಟಾಯ್ಲೆಟ್ ಕ್ಲೀನ್ ಆಗಬೇಕು, ಇದನ್ನೆಲ್ಲ ಇದು ಮಾಡ್ತೇನೆ. ಮತ್ತೊಂದು ಜನ ಎರಡು ಜನ ಒಳಗೂ ಬಿಟ್ಟಿದ್ದೇನೆ. ಅಲ್ಲಿ ತೀರ್ಥ ಪ್ರಸಾದ ಕೊಡುವಲ್ಲಿ ಹೇಗೆ ಆಗ್ತದೆ, ಅರ್ಚಕರು ಹೇಗೆ ಕೆಲಸ ಮಾಡ್ತಾರೆ ಎಲ್ಲದನ್ನು ಇದನ್ನು ನೀವು ಆದ ಕಾರಣ ನೀವು ಚೆಂಡೆಯವ್ರ ಹತ್ರ ಕೇಳಿ, ಬ್ಯಾಂಡಿನವ್ರ ಹತ್ರ ಕೇಳಿ, ತಂತ್ರಿ ವರ್ಗದವ್ರ ಹತ್ರ ಕೇಳಿ, ಈ ಹಿಂದಿನ ವ್ಯವಸ್ಥಿತ ಹೀಗೆ ಹೇಗಿತ್ತು, ಈಗ ಹೇಗೆ ಆಗಿದೆ ಅಂತೇಳಿ. ನಮ್ಮ ಅಡಿಗೆಯವರು ಹಾಗೆ, ಈಗ ತರಕಾರಿ ಬಂದರೆ ಇವತ್ತು ಕ್ಯಾರೆಟ್ ಜಾಸ್ತಿ ಬಂದರೆ ಅದರ ಪಾಯಸ ಆಗ್ತದೆ, ಅದರ ಹಲ್ವ ಆಗ್ತದೆ, ಕ್ಯಾಬೇಜಿನ ವಡೆ ಆಗ್ತದೆ. ಇದನ್ನೆಲ್ಲ ಅಲ್ಲೇ ನಾವು ವಸ್ತು ಹೇಗೆ ಬಂದಿದೆ ಅದಕ್ಕೆ ತಕ್ಕ ತಿಂಡಿ ದಿವಸದ ದಿವಸಕ್ಕೆ ಬೇರೆ ಬೇರೆ ನಮೂನೆ ತಿಂಡಿಗಳನ್ನು ಮಾಡ್ತಾರೆ. ಅಂದರೆ ಸಾರ್ವಜನಿಕವಾಗಿ ಅಲ್ಲ, ಯಾರಾದರೂ ಬಂದರೆ ನೀವು ಯಾಕೆ ಅಂತ ನಾವು ಕೇಳುವುದಿಲ್ಲ. ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಎಂಬತ್ತು ತೊಂಬತ್ತು ತಂಡ ಉಂಟು. ಮತ್ತು ನಮ್ಮ ಆ ಲೈಟಿಂಗ್ಸ್ ಅದು ಇದು ಪೊಲೀಸ್ ವರ್ಗ ಕೆಲಸದವರು ಅಂತ ಹೇಳಿ ಎಷ್ಟೋ ಸಾವಿರ ಮಂದಿ ಇದ್ದಾರೆ. ಅಂಥವರಿಗೆಲ್ಲ ಚಹಾ ತಿಂಡಿ ಊಟದ ವ್ಯವಸ್ಥೆಯನ್ನು ಬಹಳ ಅಚ್ಚುಕಟ್ಟಾಗಿ ಬಹಳ ವ್ಯವಸ್ಥಿತ ರೂಪದಲ್ಲಿ ನಮ್ಮ ಹರೀಶಣ್ಣ ಗಣೇಶಣ್ಣ ಅಡಿಗೆಯವರು ಮಾಡಿಕೊಟ್ಟಿದ್ದಾರೆ. ಅದಲ್ಲದೆ ನೀವು ಭಕ್ತರ ಹತ್ರ ಕೇಳಿ ಹೇಗೆ ಆಗಿದೆ ವ್ಯವಸ್ಥೆ ಅಂತೇಳಿ, ಪ್ರತಿಯೊಂದು ಒಬ್ಬರ ಹತ್ರ ಕೇಳಿ ಹೇಗೆ ಆಗಿದೆ ಅಂತೇಳಿ. ಅಂದರೆ ನಾವು ಇದು ಒಂದನೇದಾಗಿ ನನಗೆ ಏನಂತ ಹೇಳಿದರೆ, ನಾವು ಇವತ್ತು ಮಾಡಿದ ತಪ್ಪು ನಾಳೆ ಮಾಡುವುದಿಲ್ಲ, ನಮ್ಮನ್ನು ತಿದ್ದುಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಪ್ರತಿಯೊಬ್ಬರ ಬಗ್ಗೆಯೂ ಕೇಳಿಕೊಳ್ತೇವೆ. ಅಷ್ಟು ಸೌಮ್ಯವಾಗಿ, ಅಷ್ಟು ಅಚ್ಚುಕಟ್ಟಾಗಿ, ಅಷ್ಟು ವಿನಯದಿಂದ ನಾವು ವರ್ತಿಸ್ತೇವೆ. ವಿನಯದಿಂದ ಅಂತೇಳಿ ಹೇಳಿದರೆ, ಒಬ್ಬ ನಿನ್ನೆ ಫೋನ್ ಮಾಡಿದ, ನಾನು ಬಳಸಿಕೊಂಡಿದ್ದೆ, ಅಧ್ಯಕ್ಷರೇ ಮೂಳು ಹೀಗೆ ಹೀಗೆ ತೊಂದರೆ ಆಗಿದೆ, ಒಬ್ಬ ನನ್ನ ಎದುರೇ ಅಂಗಡಿ ಇಟ್ಟಿದ್ದಾನೆ, ಅದನ್ನು ತೆಗಿಬೇಕಂತ ಹೇಳಿದ. ಆಯಿತು ಮಾರ್ರೆ, ಈಗ ಬಳಸಿಕೊಂಡಿದ್ದೇನೆ, ಎಲ್ಲ ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ನಾನು ನಮ್ಮ ಲೋಕೇಶ್ ಗೌಡನಿಗೆ ಫೋನ್ ಮಾಡಿ ಹೇಳಿದೆ, ಹೋಗು ಅಲ್ಲಿ ಸರಿ ನೋಡಿ ಬಾ ಅಂತೇಳಿ ತಕ್ಷಣ ಅವನಿಗೆ ಹೇಳಿದೆ. ಆಗ ಎರಡು ನಿಮಿಷದಲ್ಲಿ ಅವನ ಫೋನ್ ಬಂತು, ಇರು ಬರ್ಪರೆ ದೆತ್ತಡ ಕೊಡ ಅಂತೇಳಿ. ಅಂಥದ್ದೆಲ್ಲ ಬಂದರೆ ಅದಕ್ಕೆ ಹೇಗೆ ಬೇಕು ಅಂತೇಳಿ ಅವನಿಗೆ ನಾನು ಮನವರಿಕೆ ಮಾಡುವಂಥ ಕೆಲಸ ಮಾಡಿದ್ದೇನೆ. ಅದು ಹೇಗೆ ಅಂತೇಳಿ ಅವನಿಗೂ ಗೊತ್ತುಂಟು, ನನಗೂ ಗೊತ್ತುಂಟು, ಪಬ್ಲಿಕ್ಕಿಗೆ ಗೊತ್ತಾಗೋದು ಬೇಡ. ಆದ ಕಾರಣ ಅದು ತಗ್ಗುವಷ್ಟು ತಗ್ಗಿದ್ದೇನೆ. ಅದು ಆ ಮಹಾಲಿಂಗೇಶ್ವರ ದೇವರು ಪ್ರೇರಣೆ ಕೊಡ್ತಾರೆ, ನೀನು ಹೀಗೆ ಮಾಡು ಅಂತೇಳಿ. ಅವರ ಪ್ರೇರಣೆಯಂತೆ ನಾನು ಮಾಡ್ತೇನೆ ವಿನ ಬೇರೆ ಇದೂ ಅಲ್ಲ. ಎಷ್ಟೋ ಜನರ ಹತ್ರ ಸುಖ ದುಃಖ ಎಲ್ಲ ಮಾಡ್ತೇನೆ. ನಾನು ಮೊದಲೇ ಹೇಳಿದ್ದೇನೆ, ಈ ದೇವಸ್ಥಾನಕ್ಕೆ ಕಾಲಿಡುವಾಗ ಕೆಲಸದ ಹತ್ರ ಕೆಲಸದ ಬಗ್ಗೆ ನನ್ನ ಹತ್ರ ರಾಜಿ ಇಲ್ಲ ಅಂತೇಳಿ. ಕೆಲಸ ನನಗೆ ಹೀಗೆ ಕೆಲಸ ಹೀಗೆ ಆಗಬೇಕು, ಐನು ಎಲ್ಲೇ ಮಣಪುವೆ, ಇನ್ನಿಂಕ ಆಡೆ ಪೋಯರ ಉಂಡು, ಇಂದು ಆ ಕೆಲಸ ಎಲ್ಲೇ ಮಣಪುವೆ, ಈ ಇತ್ತೆ ಅಡಿಪುಜ್ಜಿ, ಹಾಗೆ ಹೀಗೆ ಹೇಳುವ ಪ್ರಶ್ನೆ ಇಲ್ಲ. ಕೆಲಸದ ಬಗ್ಗೆ ನಾನು ರಾಜಿಯ ಪ್ರಶ್ನೆ ಇಲ್ಲ. ನನಗೆ ಕೆಲಸ ಕೆಲಸದಾಗೆ ಆಗಬೇಕು. ಮತ್ತೆ ಎಷ್ಟೋ ಕುಶಲು ಗಿಸಲು ಹೊಂದಾಣಿಕೆ, ದುಡ್ಡು ಕೊಡೋದು, ಡ್ರೆಸ್ಸಿಗೆ ಕೊಡೋದು, ಇದೆಲ್ಲ ಮಾಡ್ತಾ ಇರ್ತೇವೆ, ಅದು ಸಂಗತಿ ಬೇರೆ. ಆದ ಕಾರಣ ನಮ್ಮದೊಂದು ವ್ಯವಸ್ಥಿತ ರೂಪದಲ್ಲಿ ಈ ಒಂದು ಅನ್ನದಾನ ಆಗಲಿ ಇನ್ನಿತರದಾಗಲಿ ಕೆಲಸ ಕಾರ್ಯಗಳು ಆಗ್ತಾ ಇದೆ. ನೋಡಿ, ಈಗ ಕೆಲವು ತಪ್ಪುಗಳು ನಾವು ಈ ಹಿಂದೆ ಮಾಡಿದ್ವಿ. ಅಲ್ಲಿ ಬ್ರಹ್ಮರಥ ಸೇವೆ ಆಗಬೇಕು, ಕೆಲವು ಸಲ ಅರವತ್ತೆಂಟಾಗಿದೆ, ಈ ಸಲ ಇನ್ನೂರ ಎಂಬತ್ತೆರಡು ಆಗಿದೆ, ಅದು ಇನ್ನೂರಿಂದ ಮೇಲೆ ಹೋಗುವ ಸಂಭವ ಉಂಟು. ಭಕ್ತರು ಜಾಸ್ತಿ ಬರ್ತಾರೆ, ಯಾಕೆಂತ ಹೇಳಿದರೆ ಅಲ್ಲಿ ನಾವು ವ್ಯವಸ್ಥೆ ಮಾಡ್ತೇವೆ. ಅಲ್ಲಿ ಮ್ಯಾಟ್ ಹಾಕೋದು, ಚೇರ್ ಹಾಕೋದು, ಈ ಹಿಂದೆ ಮಾ ಎಲ್ಲಿ ತಪ್ಪಾಗಿದೆ ಅವರಿಗೆ ಪಾಸಿನ ವ್ಯವಸ್ಥೆ, ಅವರಿಗೆ ರಥ ಎಳೆಯುವುದನ್ನು ನೋಡುವ ವ್ಯವಸ್ಥೆ, ಇಲ್ಲ ಇದ್ದರೆ ಸಿಡಿಮದ್ದು ನೋಡುವ ವ್ಯವಸ್ಥೆ, ಅದಕ್ಕೆ ನಮ್ಮ ಕಾರ್ಯಕರ್ತರು ನಗು ನಗುತ್ತಾ ಹೇಳುವುದು, ಮತ್ತು ಪೊಲೀಸ್ನವರ ಭದ್ರತೆ, ಇದನ್ನೆಲ್ಲ ಈ ಸಲ ನಾನು ಮಾಡಿದ್ದೇನೆ. ಅದು ಖಂಡಿತವಾಗಿಯೂ ಸಕ್ಸಸ್ ಆಗ್ತದೆ, ಆಗುವ ನಂಬಿಕೆ ನನಗೆ ಉಂಟು. ಅದರಲ್ಲಿ ನೋಡಿ, ನಾವು ಕೆಲವು ತಪ್ಪು ಮಾಡ್ತೇವೆ ಅಂತ ಹೇಳುವುದಕ್ಕೆ ಅದನ್ನು ತಿದ್ದುಕೊಳ್ಬೇಕು. ಈ ಹಿಂದೆ ಅವರು ಸಮಿತಿಯವರು ಗದ್ದೆ ಮಾಡಿದರು, ಇದು ಇಷ್ಟ ತಾರೀಕಿಗೆ ಇಂಥ ಇದು ಗದ್ದೆ ಮಾಡುವುದಂತೇಳಿ ನಾವು ಕೂಡ ಗದ್ದೆ ಮಾಡಿದ್ದೇವೆ. ಅದರಿಂದ ತೊಂದರೆ ಆಗಿದೆ, ಎರಡು ಲಕ್ಷ ಲಾಸ್ ಆಗಿದೆ. ಅದು ಬಿಡಿ, ಇದು
ಏಲಮಲ್ಲಿಯ ಏಲಂ.
ಅಲ್ಲ ಗದ್ದೆ ಏಲಮಲ್ಲ, ಗದ್ದೆ ಬೇಸಾಯ ಮಾಡಿ, ಗದ್ದೆ ಬೇಸಾಯ ಮಾಡಿದಂತೆ ನೋಡಿ, ಎರಡು ಮೂರು ಮಳೆ ಬಂತು, ಅಲ್ಲಿ ಚೋರಾಯಿತು, ಅಂಗಡಿಯವರಿಗೆ ಪ್ರಾಬ್ಲಮ್ ಆಯಿತು. ನನಗೆ ಸ್ಪಂದಿಸದೆ ಗೊತ್ತುಂಟ, ಎರಡು ಮೂರು ಲೋಡು ಜಲ್ಲಿ ಹಾಕಿದೆ, ಎರಡು ಇದು ಹಿಟಚ್ ತಂದು ಕಣಿ ಕೊಡುವಂಥ ಕೆಲಸ ಮಾಡಿದ್ದೇವೆ. ಇನ್ನು ಆ ಗದ್ದೆ ಕೆಲಸವನ್ನು ನಾವು ಕ್ಯಾನ್ಸಲ್ ಮಾಡ್ತೇವೆ. ಯಾಕಂತೇಳಿದರೆ ಅದರಿಂದ ಕೃಷಿ ಎಲ್ಲಿ ಆಗಬೇಕು ಅಲ್ಲಿ ಆಗಬೇಕು, ರಥ ಬೀದಿ ಹೇಗೆ ಇರಬೇಕು ಹಾಗೆ ಇರಬೇಕು, ಅಂಗಡಿ ಮುಟ್ಟ ಅಂಗಡಿಗಳೆಲ್ಲ ಎಲ್ಲಿ ಹೇಗೆ ಬೇಕು ಹಾಗೆ ಬೇಕು. ಅಂದರೆ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆೋತ್ಸವದ ತೊಂದರೆ ಇವತ್ತು ನಿನ್ನೆಲ್ಲ ಅದು ಹೆಚ್ಚಾಗಿ ಮಳೆ ಬರ್ತದೆ, ಅದರಿಂದ ತೊಂದರೆ ಆಗ್ತದೆ ಭಕ್ತ ಅಂಗಡಿಯವರಿಗೆ. ಎಷ್ಟು ಅವರಿಗೆ ವ್ಯವಸ್ಥಿತ ಮಾಡಿಕೊಟ್ಟೆ. ಈಗ ನೀರಿದು ಕಸ ಇದು ಮಾಡೋದು ಅದನ್ನೆಲ್ಲ ಮಾಡ್ಬೋದು. ಈ ಗದ್ದೆ ನಾಲ್ಕು ಮಳೆ ಬಂದರೆ ಅಲ್ಲಿ ಚೋರಾದರೆ ಏನು ಮಾಡೋದು? ಅದಲ್ಲಿ ಬೇಸಾಯ ಮಾಡಿ ಪ್ರಾಬ್ಲಮ್ ಬಂದಿದೆ, ಅದು ನಮಗೆ ಈಗ ಗೊತ್ತಾಯಿತು, ಇನ್ನು ಅದನ್ನು ಮಾಡುವುದಿಲ್ಲ. ಅದು ಇದು ಗದ್ದೆಗಳು ಅದು ದೇವಸ್ಥಾನ ರಥ ಬೀದಿ ರಥ ಬೀದಿಯಾಗಿ ಇರಬೇಕಂತೇಳಿ ನಮ್ಮ ಅಂದಾಜು. ನೋಡಿ, ಈಗ ಕಟ್ಟೆ, ನಿನ್ನೆ ಪೇಟೆ ಸವಾರಿ ಹೋಗುವಾಗ ನಾನು ಕೆಲವು ಕಟ್ಟೆಗಳನ್ನು ನೋಡಿದೆ, ರಪ್ಪ ಬಂದು ಪೀಠ ಇಟ್ಟರು, ಅದಕ್ಕೆ ಎರಡು ಕುಂದ ರೆಡಿ ಆಡಿದರು, ಇಲ್ಲಿ ಪೂಜೆ ಆಯಿತು. ಅದು ಅಲ್ಲ, ಮಹಾಲಿಂಗೇಶ್ವರ ದೇವರ ದೇವರ ಕೂತುಕೊಳ್ಳುವ ಕಟ್ಟೆ ಅಂದರೆ ಅದು ಕಟ್ಟೆಯಾಗೇ ಬೇಕು, ಅಲ್ಲಿ ಭದ್ರತೆ ಬೇಕು, ಅದಕ್ಕೆ ವ್ಯವಸ್ಥೆ ಆಗಬೇಕು, ಚಂದ ಬೇಕು. ನಾನು ಇನ್ನು ಮುಂದಿನ ದಿನಗಳಲ್ಲಿ ಕಟ್ಟೆಯವರನ್ನೆಲ್ಲ ಕರೆಸಿ ಮೀಟಿಂಗ್ ಕರಿತೇನೆ. ಹಾಗೆಂತೇಳಿ ಅವರಿಗೆ ಹೊರೆ ಆಗಬಾರ್ದು, ಅವರ ಹತ್ರ ಅದರ ಬಗ್ಗೆ ಚರ್ಚಿಸಿ ವಿಚಾರಿಸ್ತೇನೆ, ಅದನ್ನು ಒಳ್ಳೆ ರೀತಿಯಲ್ಲಿ ಮಾಡುವಂಥ ಕೆಲಸ ಮಾಡ್ತೇವೆ. ನೋಡಿ, ಇಲ್ಲಿ ಈಗ ಕೆಲವು ಲೇಟ್ ಆಗುವುದು ಅಂತ ಹೇಳಿದರೆ, ಕಟ್ಟೆ ಪೂಜೆ ದಿವಸ ಅಲ್ಲಿ ಈ ನಮ್ಮ ಐನೂರು ಒಂದು ಸಾವಿರ ಪೂಜೆ ಇರ್ತದೆ ಇಲ್ಲಿ ನಮ್ಮ ದೇವಸ್ಥಾನದ ಹೊರಗೆ. ಅಲ್ಲಿ ಏನಾಗುವುದು ಅಂತ ಹೇಳಿದರೆ, ಸಂಕಲ್ಪ ಮಾಡಿ ಪ್ರಸಾದ ಒಂದು ಕೊಡ್ತಾರೆ, ವಾಪಸ್ಸು ಮುಡಿಯಿಂದ ಪ್ರಸಾದ ಕೊಡುವುದಂತೇಳಿ ಎರಡನೇ ಬಾರಿ ಕೊಡ್ತಾರೆ. ಅದು ನಿಲ್ಲಿಸಿದರೆ ಭಕ್ತರಿಗೆ ಬೇಜಾರಾಗು ಆಗ್ತದೆ ಅಂತ ಹೇಳುವುದನ್ನು ಅರ್ಚಕರು ಹೇಳಿದರು. ಅದು ಬೇಜಾರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಮುಡಿಯಿಂದ ಐನೂರು ಜನಕ್ಕೆ ಪ್ರಸಾದ ಕೊಡಲಿಕ್ಕೆ ದೇವರು ಬರೋರಿಂದ ಸಾಧ್ಯ ಇಲ್ಲ. ಇದು ಅಲ್ಲಿ ಕೊಟ್ಟ ಪ್ರಸಾದವನ್ನೇ ಮೂರು ನಾಲ್ಕು ಜನ ಬೇಗ ಆಗಲಿಕ್ಕೆ ಕೊಡ್ತಾರೆ, ಅದೆಲ್ಲ ಟೈಮ್ ವೇಸ್ಟ್. ಮತ್ತು ಚೆಂಡೆಯನ್ನು ವಾದ್ಯದವರನ್ನು ಒಳಗೆ ಕೂಡ ಅವರನ್ನು ಕರೆದು, ಇಂಥ ದಿವಸ ಈಗ ವಿಷು ಉಂಟು, ಕಂಡಬಟ್ಟೆ ಜನ ಸೇರ್ತಾರೆ, ನಿಮ್ಮ ವಾದ್ಯದ ಟೈಮನ್ನು ಇಳಿಸಬೇಕು. ಚೆಂಡೆ ಅವರ ಹತ್ರ ಹೆಚ್ಚು ಹೇಳಿದೆ, ನಿಮ್ಮ ಟೈಮ್ ಇಷ್ಟು ಅಂತೇಳಿ ಮುಗಿಸಬೇಕು. ಅವರಿಗೆಲ್ಲ ರಥೋತ್ಸವದ ಕೂಡ ದಿವಸ ಎಲ್ಲ ಜವಾಬ್ದಾರಿ ಕೊಟ್ಟಿದ್ದೇನೆ. ಮತ್ತು ಈಗ ಉಳ್ಳಾಲ್ತಿ ಬರುವುದು ದಿವಸ ಅದು ಬಹಳ ಮಹತ್ವದ ದಿನ. ನಾಳಿನ ದಿವಸ ಉಳ್ಳಾಲ್ತಿ ಬರುವಾಗ ಇದು ಅವರ ಅಲ್ಲಿ ಸಮಿತಿಯವರನ್ನು ಕರೆದಿದ್ದೇನೆ, ಎಲ್ಲರನ್ನು ಕರೆದು ನಿನ್ನೆ ಮೊನ್ನೆ ಮೀಟಿಂಗ್ ಮಾಡಿದ್ದೇವೆ. ನಮಗೆ ಒಂಬತ್ತುವರೆಯಿಂದ ಹತ್ತು ಗಂಟೆಯಿಂದ ಒಳಗೆ ಉಳ್ಳಾಲ್ತಿ ಬರುವಂಥ ವ್ಯವಸ್ಥೆಯನ್ನು ನೀವು ಮಾಡಬೇಕು ಅಂತೇಳಿ, ಅದಕ್ಕೆ ಎಂಥ ಸಹಕಾರ ಬೇಕು ದೇವಸ್ಥಾನ ವತಿಯಿಂದ ಕೊಡ್ತೇವೆ ಅಂತ ಹೇಳಿದ್ದೇನೆ. ಅವರು ಇಲ್ಲಿ ಇಂಥವರಿಗೆ ಇಲ್ಲಿ ಊಟ ಕೊಡಬೇಕು, ಇಂಥವರಿಗೆ ಇಲ್ಲಿ ಕಾಫಿ ತಿಂಡಿ ಕೊಡಬೇಕು, ಇಂಥ ಸಾಮಾನುಗಳನ್ನು ನೀವು ಕೊಡಬೇಕು ಅಂತೇಳಿ ಪಟ್ಟಿ ಮಾಡಿ ಕೊಟ್ಟಿದ್ದಾರೆ. ಅದನ್ನೆಲ್ಲ ಅಚ್ಚುಕಟ್ಟಾಗಿ ಅದಕ್ಕೊಂದು ಒಬ್ಬರಿಗೆ ಜವ ಜವಾಬ್ದಾರಿ ಕೊಟ್ಟಿದ್ದೇನೆ ನಾನು. ಆ ಜವಾಬ್ದಾರಿಯ ಮುಖಾಂತರ ಆಗ್ತಾ ಇದೆ. ಯಾಕಂತೇಳಿದರೆ ಉಳ್ಳಾಲ್ತಿ ಬರುವಾಗ ಲೇಟ್ ಆದರೆ ಮತ್ತೆ ಮರು ದಿವಸ ರಥ ಉತ್ಸವ ಕೂಡ ಲೇಟ್ ಆಗ್ತದೆ. ಅದಲ್ಲದೆ ಉಳ್ಳಾಲ್ತಿ ಬರುವಾಗ ಈ ಸಲ ಇದು ವಿಶೇಷವಾದ ಬಿಡಿಮದ್ದುಂಟು. ಅಂದರೆ ದೊಡ್ಡ ಶಬ್ದ ಗಿಬ್ದಲ್ಲ, ಮೇಲೆ ಕಲರ್ ಕಲರ್ಸ್ ಎಲ್ಲ ಬೀಳುವುದು. ಉಳ್ಳಾಲ್ತಿ ಮಹಾಲಿಂಗೇಶ್ವರ ದೇವರನ್ನ ಭೇಟಿ ಸಂದರ್ಭದಲ್ಲಿ ಆ ಒಂದು ಪುಣ್ಯ ಗಳಿಗೆಯಲ್ಲಿ ಆಕರ್ಷಕವಾದ ಸಿಡಿಮದ್ದನ್ನು ನಾವು ಆಯೋಜಿಸಿದ್ದೇವೆ. ಇದೆಲ್ಲ ನಮ್ಮ ಚೇಂಜಸ್ಸು ದಿವಸದಿಂದ ದಿವಸಕ್ಕೆ. ನಮಗೆ ಎಲ್ಲಿ ಇವತ್ತು ಹತ್ತನೇ ತಾರೀಕಿನ ಕಾರ್ಯಕ್ರಮ ನೋಡಿ ನೀವು, ಹನ್ನೊಂದರದ್ದು ನೋಡಿ, ಹದಿನೈದರದ್ದು ನೋಡಿ, ಹದಿನೇಳರದ್ದು ನೋಡಿ, ಬರುವ ವರ್ಷ ನೋಡಿ, ಮತ್ತೊಂದು ವರ್ಷ ನೋಡಿ, ಮೂರನೇ ವರ್ಷ ನಮ್ಮ ಸಮಿತಿ ಎಂಡಾಗುವಾಗ ನೋಡಿ, ಯಾವ ಭಕ್ತರು ಕೂಡ ಮರೆಯಲಾಗದಂಥ ಕೆಲಸ ಕಾರ್ಯವನ್ನು ನಿಮ್ಮ ಈ ವ್ಯವಸ್ಥಾಪನಾ ಸಮಿತಿಯು ಖಂಡಿತವಾಗಿಯೂ ಮಾಡ್ತದೆ. ಅದಕ್ಕೆ ಮಹಾಲಿಂಗೇಶ್ವರ ದೇವರ ಪ್ರೇರಣೆ ಕೂಡ ಉಂಟು, ಸಹಕ ನಮ್ಮ ಶಾಸಕರ ಸಲಹೆ ಸೂಚನೆ ಉಂಟು, ಭಕ್ತರುಗಳ ಸಪೋರ್ಟು, ಎಲ್ಲ ಸಲಹೆ. ನಾವು ತಂತ್ರಿ ವರ್ಗದವರಿಂದ ಶುರುವಾದ್ದು ಗುಡಿಸುವವರವರೆಗೆ ಅವರ ಸಲಹೆಗಳನ್ನು ಕೇಳ್ತೇವೆ. ಅದನ್ನು ಯಾವುದು ಬೇಕು ಬೇ ಬೇಡ ಅದರ ಬಗ್ಗೆ ಚರ್ಚಿಸ್ತೇವೆ. ಮುಂದಿನ ನಾವು ಹೆಜ್ಜೆ ಇಟ್ಟದನ್ನು ಹಿಂದೆ ತೆಗೆಯುವ ಪ್ರಶ್ನೆ ಇಲ್ಲ, ಹೆಜ್ಜೆ ಇಡುವಾಗಲೇ ಆಲೋಚನೆ ಮಾಡ್ತೇವೆ. ಮತ್ತು ನಮ್ಮ ಶಾಸಕರು ಅವರು ಯಾ ಯಾವ ಕೆಲಸ ಮಾಡುವುದಾದರೂ ಅಲ್ಲಿ ನೋಡಿ ಇಲ್ಲಿ ನೋಡಿ ಅಲ್ಲಿ ಹಾಗೆ ಮಾಡಿದ್ದಾರೆ ಅಂತ ಹೇಳುವುದಿಲ್ಲ. ಅವರದ್ದೇ ಆದ ಒಂದು ಸಿಸ್ಟಮ್ ಇರ್ತದೆ, ಆ ಸಿಸ್ಟಮನ್ನು ಬಿಟ್ಟು ಅವರು ಹೋಗುವುದಿಲ್ಲ. ಯಾವುದೋ ಕೆಲಸ ಮಾಡುವಾಗಲೂ ಒಂದು ಕಂಬ ಹಾಕುವಾಗಲೂ ಅದಕ್ಕೆ ಮಾಸ್ಟರ್ ಪ್ಲ್ಯಾನ್ ಬೇಕು ಅಂತ ಹೇಳಿ ಹೇಳ್ತಾರೆ. ಯಾಕೆಂದರೆ ಆ ಕಂಬವನ್ನು ತೆಗೆಯುವುದು, ಹಾಕುವುದು, ಅದಕ್ಕೆ ಖರ್ಚಾಗುವುದು ಯಾರ ದುಡ್ಡು? ಭಕ್ತರ ದುಡ್ಡು. ಆದ ಕಾರಣ ಅವು ಒಂದು ಮಾಸ್ಟರ್ ಪ್ಲ್ಯಾನ್ ಅಂತ ಹೇಳಿ ಮೊನ್ನೆ ಅವರು ಇಲ್ಲಿಗೆ ಬಂದರು ನಮ್ಮ ಅಡಿಗೆ ಕೋಣೆಗೆ, ದೊಡ್ಡ ಫ್ಯಾನ್ ಹಾಕಲಿಕ್ಕೆ ಹೇಳಿದರು. ಕಾರ್ ಮೂಡಬಿದ್ರೆ ತರಿಸಿ ಆ ದೊಡ್ಡ ಫ್ಯಾನ್ನ ವ್ಯವಸ್ಥೆಯನ್ನು ಮಾಡಿದೆವು. ನೋಡಿ, ಶಿವಪೂಜೆ ಅಂತೇಳಿ ಅವರ ಬಾಯಿಂದಲೇ ಮೊದಲು ಬಂದದ್ದು, ಶಿವಪೂಜೆ ಅಂತೇಳಿ ಮಾಡಿ ಅಂತೇಳಿ. ಶಿವಪೂಜೆ ಅಂತೇಳಿ ಮಾಡಿ ಭಕ್ತರಿಗೆ ಹೊರೆ ಆಗಬಾರ್ದು ಅಂತೇಳಿ ಹೇಳಿ ಒಂದು ಐನೂರು ರೂಪಾಯಿಯ ಮೊತ್ತವನ್ನು ಇಟ್ಟೆವು. ಅದರಲ್ಲಿ ನೂರು ರೂಪಾಯಿ ಪ್ರಸಾದಕ್ಕೆ ಹೋಗ್ತದೆ. ಮತ್ತೆ ಮೊನ್ನೆ ಬಂದು ಹೇಳಿದರು, ದೊಡ್ಡ ಬ್ಯಾನರ್ ಹಾಕಿ ಭಕ್ತರಿಗೆ ಗೊತ್ತಾಗಬೇಡುವ, ನೀವು ಪೇಪರಲ್ಲಿ ಹಾಕಿದರೆ ಮಾತ್ರ ಸಾಲದು, ಪೇಪರ್ ಎಲ್ಲರೂ ಓದ್ತಾರೆ ಅಂತೇಳಿ ಹಾಗೆ ದೊಡ್ಡ ಬ್ಯಾನರ್ನ ವ್ಯವಸ್ಥೆಯನ್ನು ಮಾಡಿದೆವು. ಈಗೆಲ್ಲ ದಿವಸದಿಂದ ದಿವಸಕ್ಕೆ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಜಾತ್ರೆಯೋತ್ಸವ ಒಳ್ಳೆ ರೀತಿಯಲ್ಲಿ ನಡೀತದೆ. ಭಕ್ತರ ಸಂಖ್ಯೆಗಳು ದಿವಸದಿಂದ ದಿವಸಕ್ಕೆ ಜಾಸ್ತಿ ಆಗ್ತಾ ಇದೆ. ಅಂದರೆ ವ್ಯವಸ್ಥೆ ಮಾಡಿದಷ್ಟು ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತದೆ, ಸೇವೆಗಳು ಜಾಸ್ತಿ ಆಗ್ತದೆ. ಇದರಿಂದ ಒಂದು ವ್ಯವಸ್ಥಿತ ರೂಪದಲ್ಲಿ ಸಾಗ್ತಾ ಇದೆ. ಮತ್ತು ನಮ್ಮ ಕೆರೆ ಹತ್ರ ಅದಕ್ಕೆ ಹಿನ್ನೆಲೆ ಇರುವುದು ಖಂಡಿತವಾಗಿಯೂ ಹೌದು. ಅಲ್ಲಿ ಒಂದು ಮಹತ್ವದಾದ ಜಾಗ ಅಂತೇಳಿ ನನಗೆ ಅನಿಸ್ತದೆ. ಯಾವ ಕೆಲಸ ಮಾಡಬೇಕಾದ್ರೂ ನಮಗೆ ಹಿಂದಿನೊಂದು ಶಕ್ತಿ ಅದು ಇದು ಏನು ತಾನು ನನಗೆ ಹೇಳಲಿಕ್ಕೆ ಕೊಡುವುದಿಲ್ಲ, ಅದರೊಂದು ಶಕ್ತಿ ಪ್ರೇರಣೆ ಕೊಡ್ತದೆ ಯಾವ ವಿಷಯದಲ್ಲಿಯೂ ಅಷ್ಟೇ. ನೀನು ಹೀಗೆ ಹೋಗು, ಹೀಗೆ ಮಾಡು. ಮೊನ್ನೆ ಒಂದು ನೀರು ಇದು ಮಾಡುವಾಗ ಒಂದು ಹೆಂಗಸರು ಬೊಬ್ಬೆ ಹಾಕಿತ್ತು, ನೀರಿಲ್ಲ ಅಂತೇಳಿ. ಮತ್ತು ಅದನ್ನು ವಿಚಾರಣೆ ಮಾಡುವಾಗ ಅದು ನೀರಿನ ಟ್ಯಾಪು ಓಪನ್ ಮಾಡಿ ಒಂದು ಹೆಂಗಸು ನೀರಿನ ಕೊಡಪನ್ನು ತೆಕ್ಕೊಂಡು ಹೋಗಿ ಅದನ್ನು ಬಂದೇ ಮಾಡಲಿಲ್ಲ, ನೀರು ಖಾಲಿ. ನನಗೆ ತಕ್ಷಣ ಮೊಬೈಲಲ್ಲಿ ಒಂದು ಫೋಟೋ ಎಲ್ಲ ಬಂತು ಅದರಲ್ಲಿ. ಅದರ ಬಗ್ಗೆ ಎಲ್ಲ ನಾವು ಹೆಚ್ಚು ನೀರಿನ ಬಗ್ಗೆ, ಕ್ಲೀನ್ ಮಾಡುವ ಬಗ್ಗೆ, ಟಾಯ್ಲೆಟ್ ಕ್ಲೀನು, ಸ್ವಚ್ಛತೆ ಬಗ್ಗೆ ಎಲ್ಲ ಎಷ್ಟು ನಾವು ಅರಿವು ತೆಕ್ಕೊಂಡಿದ್ದೇವೆ ಅಂತೇಳಿ ನಿಮಗೆ ಅಲ್ಲಿ ಕಾಣ್ತದೆ. ನೀವು ನೋಡಿ, ಭಕ್ತರ ಹತ್ರ ಕೇಳಿ, ಪ್ರತಿಯೊಬ್ಬರ ಹತ್ರ ಕೇಳಿ, ಈ ಸ ಈ ಅಂದಿನ ವ್ಯವಸ್ಥೆ ಹೇಗಿತ್ತು, ಇಂದಿನ ವ್ಯವಸ್ಥೆ ಹೇಗೆ ಅಂತೇಳಿ. ನಾವು ದಿವಸದಿಂದ ದಿವಸಕ್ಕೆ ನಮ್ಮ ತಪ್ಪನ್ನು ತಿದ್ದಿಕೊಂಡು ಸರಿ ಮಾಡ್ತೇವೆ. ನೋಡಿ, ಈಗ ವಾಹನದ ವ್ಯವಸ್ಥೆಯಲ್ಲಿ ಟ್ರಾಫಿಕ್ ಮೊದಲಿಂದಲೇ ಇತ್ತು. ಟ್ರಾಫಿಕ್ಕಿನ ಜಾಮ್ ಆಗ್ತದೆ, ಅಲ್ಲಿ ಟ್ರಾಫಿಕನ್ನು ಕರೆಯುವುದು, ಮೀಟಿಂಗ್ ಕರೆಯುವುದು, ಅವರು ಕಾಫಿ ತಿಂಡಿ ಹೋಗೋದು, ಬೋರ್ಡ್ ಹೈಸ್ಕೂಲ್ನಲ್ಲಿ ಕೊಡೋದು. ಈ ಸಲ ಹಾಗೆ ಅಲ್ಲ. ಸಿಟಿಯಲ್ಲಿ ಇರುವ ಎಲ್ಲ ಭಕ್ತಾದಿಗಳ ಹತ್ರ ನಾನು ಮನವಿ ಮಾಡಿಕೊಂಡಿದ್ದೇನೆ, ಮನವಿ ಮಾಡ್ತೇನೆ. ಏನಂತೇಳಿದರೆ, ಬೊಳುವಾರಿಂದ ದರ್ಬೆಯವರೆಗೆ ಯಾವುದೇ ಭಕ್ತಾದಿಗಳು ನಿಮ್ಮ ನಿಮ್ಮ ವಾಹನವನ್ನು ನಿಮ್ಮ ಮನೆಯಲ್ಲಿ ನಿಲ್ಲಿಸಿ, ಗದ್ ದಯಮಾಡಿ ಗದ್ದೆಗೆ ತರಬೇಡಿ ಅಂತೇಳಿ ನಾನು ನಿಮ್ಮ ಹತ್ರ ಪ್ರಾರ್ಥಿಸುತ್ತೇನೆ. ಯಾಕೆಂತೇಳಿದರೆ ಎಷ್ಟೋ ದೂರದಿಂದ ಭಕ್ತಾದಿಗಳು ಬರ್ತಾರೆ, ಅವರಿಗೆ ಪಾಪ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ನಮಗೆ ನಾಲ್ಕು ಹೆಜ್ಜೆ ನಡಿಲಿಕ್ಕೆ ಇರುವುದು, ಅದು ನೀವು ಸಹಕರಿಸ್ತೀರಿ ಅಂತೇಳೋ ನಂಬಿಕೆ ನನಗೆ ಉಂಟು. ಇಂಥ ಚೇಂಜಸ್ಸನ್ನು ನಮ್ಮ ಕೆಲಸದಲ್ಲಿ ನಾವು ತರ್ ತರುವಂಥ ಕೆಲಸ ಮಾಡಿದರೆ ಪಾರ್ಕಿಂಗಿಗೆ ಯಾವುದೂ ತೊಂದರೆ ಆಗಲಿಕ್ಕಿಲ್ಲ ಅಂತೇಳಿ ನನ್ನ ಅನಿಸಿಕೆ. ಮತ್ತು ನಾವು ಬೋರ್ಡ್ ಹೈಸ್ಕೂಲ್ ಗ್ರೌಂಡು, ಮತ್ತು ಇಲ್ಲಿ ಹಳೆ ಬಸ್ ಸ್ಟ್ಯಾಂಡು, ಮತ್ತು ಅಲ್ಲಲ್ಲಿ ಅಲ್ಲಿ ಐದು ಸೆನ್ಸು ಹತ್ತು ಸೆನ್ಸು ಜಾಗ ಇದ್ದ ಸೈಟುಗಳ ಹತ್ರ ಎಲ್ಲ ಮಾತಾಡಿದ್ದೇವೆ. ಯಾರು ಕೂಡ ವಾಹನ ನಿಲ್ಲಿಸುವಾಗ ಯಾಕೆ ಎನ್ನ ಜಾಗೆಯಲ್ಲಿ ನಿಲ್ಲಿಸಿದ್ದಂತ ಕೇಳಬೇಡಿ ಅವರು. ಮತ್ತು ನೋಡಿ, ಪ್ರತಿಯೊಂದರ ಹತ್ರ ಭಕ್ತಾದಿಗಳ ಹತ್ರ ನಾನು ಮನವಿ ಮಾಡೋದು, ನಿಮ್ಮ ಮಹಾಲಿಂಗೇಶ್ವರ ದೇವಸ್ಥಾನ ಸುತ್ತಮುತ್ತ ಎಷ್ಟೋ ಸೈಟುಗಳು ಖಾಲಿವೆ, ಎಷ್ಟೋ ಮನೆಗಳಿವೆ, ನೀವೆಲ್ಲ ಇನ್ನೊಬ್ಬರಿಗೆ ನಿಮ್ಮ ಮನೆಯವರಂತೆ ತಿಳಿದು ವಾಹನ ನಿಲ್ಲಿಸಲಿಕ್ಕೆ ಬಲೆ ಮೂಳುಂತಲ್ಲಿ ಮೂಳು ಪಾರ್ಕಿಂಗ್ ಮನ್ಪಲೆ, ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ, ಎರಡು ಬೈಕು ನಿಲ್ಲಿಸಲಿಕ್ಕೆ ಜಾಗ ಇದ್ದರೂ ದಯಮಾಡಿ ಅವಕಾಶ ಮಾಡಿಕೊಡಿ. ನಮ್ಮ ಕಾರ್ಯಕ್ರಮ ಇನ್ನು ನಾನು ಅಧ್ಯಕ್ಷನಾಗಿರ್ಬೋದು, ಆದರೆ ಎಲ್ಲರೂ ಕೂಡ ನಾವು ಮಹಾಲಿಂಗೇಶ್ವರ ದೇವರ ಚಾಕರಿಗೆ ಇರುವವರು. ಮಹಾಲಿಂಗೇಶ್ವರ ದೇವರ ಜಾತ್ರೆ ಅಂದರೆ ನಮ್ಮದೆಲ್ಲ ಜಾತ್ರೆ, ಅದಕ್ಕೆ ಎಲ್ಲರ ಸಹಕಾರ ಬೇಕು. ನೀವು ಸಹಕಾರ ಇದರಿಂದ ಮೊದಲೇ ಕೊಟ್ಟಿದ್ದೀರಿ. ಈಗ ಪಾರ್ಕಿಂಗಿನ ವ್ಯವಸ್ಥೆಯಲ್ಲಿ ಕೂಡ ಪ್ರತಿಯೊಬ್ಬರು ಕೂಡ ವ್ಯವಸ್ಥಿತ ರೂಪದಲ್ಲಿ ಒಂದು ಐದು ಸೆನ್ಸು ನಿಮ್ಮ ಮನೆ ಅಂಗಳವನ್ನು ಪಾರ್ಕಿಂಗಿಗೆ ಅವಕಾಶ ಮಾಡಿಕೊಡಿ. ಹದಿನಾರು ಹದಿನೇಳು ಎರಡು ದಿವಸ ಸಾಕು. ಮತ್ತು ಪೇಟೆಯಲ್ಲಿ ಇರೋರು ವಾಹನ ಎಲ್ಲ ತರುವುದೇ ಬೇಡ. ಯಾಕೆಂತೇಳಿದರೆ ಬೇ ದೂರದಲ್ಲಿ ಇರೋರಿಗೆ ತೊಂದರೆ ಆಗ್ತದೆ, ಅದರಿಂದ ಅವರಿಗೆ ವಾಹನ ನಿಲ್ಲಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನಾವು ಸಹಕರಿಸಿದರೆ ಕಾರ್ಯಕ್ರಮ, ನೀವೆಲ್ಲರೂ ಸಹಕರಿಸಿದರೆ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಈ ಕಾರ್ಯಕ್ರಮ ಎಲ್ಲರೂ ಕೂಡ ಮಾಲಿಂಗೆ ಈಗ ಸಿಡಿಮದ್ದು ಕೂಡ ಅದು ಕೂಡ ಒಂದು
ಈ ಸಲದ ಪುತ್ತೂರು ಬೆಡಿ ಹೇಗೆ ಇತ್ತು?
ಇರಲಿದೆ?
ನೋಡಿ, ಪುತ್ತೂರಿನ ಬೆಡಿ ನಾನು ಈ ಮೊದಲೇ ಹೇಳಿದ್ದೆ, ನಾನು ಎಲ್ರಿಗೂ ಗೊತ್ತುಂಟು. ಕುಂಬ್ಳೆ ಬೆಡಿ ನನ್ನ Puttur ಬೆಡಿ ಸ Puttur ಬೆಡಿ ಅಂತ ಹೇಳಿದರೆ ಭಾಳ ಅಂದಿ ವಿಶೇಷ ಇತ್ತು. ಅದು ಈಗ ಈಗ ವಿಶೇಷತೆ ಇಲ್ಲ. ಎಂಟು ಲಕ್ಷ ನಾನಿಲ್ಲಿ ನೋಡಿದೆ, ಎ ಟಿ ಎ ಬೆಡಿ ಮದ್ದಿಗೆ ಮುಗೀತದೆ ಅಂತ ಹೇಳಿ ಮ್ಯಾನೇಜರ್ ಹತ್ರ ನೋಡಿದೆ. ಅದು ನೋಡುವಾಗ ಎಂಟು ಲಕ್ಷ ರೂಪಾಯಿ ಟೆಂಡರ್ ಅಂತ ಹೇಳಿದರು. ಈ ಸಲ ನಾನು ಹಾಗೆ ಆಗಲಿಕ್ಕೆ ಬಿಡಲಿಲ್ಲ. ಯಾಕೆಂತೇಳಿದರೆ ಎಂಟು ಲಕ್ಷ ಟೆಂಡರ್ ಆಗ್ತಾರೆ, ಅವರು ಪಟಾಕಿ ಹೊಡಿಸೋದು ಕಡಿಮೆ, ಎಷ್ಟು ಹೊಡಿಸಿದ್ದಾರೆ ಏನು ತಾನು ಅದರ ಬಗ್ಗೆ ಕೇಳಲಿಲ್ಲ ಅವರು. Puttur ಬೇಡಿ ಅಂದರೆ ಅದು ವಿಶೇಷ, ಈ ಮೊದಲು ವಿಶೇಷ ಇತ್ತು, ಈಗ ಈಗ ಅದು ವಿಶೇಷ ಇಲ್ಲ ಅದರಲ್ಲಿ. ಆದ ಕಾರಣ ನಾನೇನು ಮಾಡಿದೆ, ಇದು ಭಕ್ತರ ಹತ್ರ ಸಿಡಿಮದ್ದು ಅಂತೇಳಿ ಮಾಡಿದೆ, ಎಲ್ಲರೂ ಸ್ಪಂದಿಸಿದ್ದಾರೆ. ನಮಗೆ ವಿಶ್ವಾಸ ಏನಂತ ಹೇಳಿದರೆ, ಅದರ ಮುತುವರ್ಜಿ ನಾನೇ ವಹಿಸಿದ್ದೇನೆ. ಯಾಕೆಂತ ಹೇಳಿದರೆ ಐನೂರು ಕೊಡಿ, ಸಾವಿರ ಕೊಡಿ, ಇನ್ನೂರು ಕೊಡಿ, ಮುನ್ನೂರು ಕೊಡಿ, ನಿಮ್ಮ ಕೈಯಲ್ಲಿ ಇದ್ದದ್ದನ್ನು ಕೊಡಿ. ಹತ್ತು ರೂಪಾಯಿ ಆದರೂ ಈ ಬೆಡಿಮದ್ದಿಗೆ ನಿಮ್ಮ ಸೇವೆಗೆ ಹತ್ತು ರೂಪಾಯಿ ಆದರೂ ನಿಮ್ಮದು ಬೇಕಂತ ಹೇಳುವ ಒಂದು ವಾಕ್ಯದಲ್ಲಿ ನಾನು ಭಕ್ತರ ಹತ್ರ ಕೇಳಿಕೊಂಡಿದ್ದೇನೆ. ನನಗೆ ಎಲ್ಲ ಭಕ್ತರುಗಳು ಸ್ಪಂದಿಸಿದ್ದಾರೆ. ಈಗಾಗಲೇ ಐದು ಲಕ್ಷದಿಂದ ಮೇಲೆ ಬೆಡಿಮದ್ದಿಗೆ ನಾನು ಕೇಳಿದವರು ಕೊಟ್ಟಿದ್ದಾರೆ, ಇಲ್ಲ ಅಂತೇಳಿ ಯಾರೂ ಹೇಳಿಲ್ಲ. ಅದಕ್ಕೆ ಏನು ಎಷ್ಟು ವಿಶ್ವಾಸ ಜನ ಭಕ್ತರಿಗೆ ಉಂಟಂತ ಹೇಳಿದರೆ, ಯಾರು ಒಬ್ಬರು ಇವತ್ತಿಗೆ ತನಕ ನನ್ನ ಹತ್ರ ಸಿಡಿಮದ್ದಿನ ರಸೀದಿ ಕೇಳಲಿಲ್ಲ, ನಾನು ಕೊಡಲೂ ಇಲ್ಲ, ಅವರು ಕೇಳಲೂ ಇಲ್ಲ. ನಾನು ಪುಸ್ತಕದಲ್ಲಿ ಇಂಥವನಿಂದ ಇಷ್ಟು ಕೊಟ್ಟಿದ್ದಾರೆ ಅಂತೇಳಿ ಮಾತನ್ನು ಹೇಳಿದ್ದೇನೆ. ನಾವು ಆ ನಂಬಿಕೆಗೆ ಯಾವತ್ತೂ ದ್ರೋಹ ಮಾಡುವುದಿಲ್ಲ. ಆ ನಂಬಿಕೆಗೆ ಏ ನಮ್ಮನ್ನು ಮೇಲೆ ತಗೊಂಡು ಹೋಗುವಂಥ ಮುಂದಿನ ಕೆಲಸ ಕಾರ್ಯಕ್ಕೆ ಸು ಸುಲಭ ಆಗುವಂಥ ಕೆಲಸ ಆ ನಂಬಿಕೆ ನಮ್ಮನ್ನು ಮಾಡ್ತದೆ. ಪಿತ್ತಿರ ಪುತ್ತೂರಿನ ಬೆಡಿಮದ್ದು ಈ ಸಲ ಎಂದಿಗೂ ಭಕ್ತರು ಮರೆಯಲಾಗದಂಥ ಬೆಡಿಮದ್ದು ಸೇವೆ ಈ ಸಲ ಭಕ್ತರಿಂದ ಆ ಸೇವೆ ಆಗ್ತಾ ಇದೆ. ನೋಡಿ, ಈಗ ಉಳ್ಳಾಲ್ತಿ ಬರುವಾಗ ಈ ಮೊದಲು ಇರಲಿಲ್ಲ, ಈ ಸಲ ನೋಡಿ ನಾಲ್ಕು ನಮ್ಮ ಕಾರ್ಕಳದವರ ಅವರಿಂದ ಸೋನಿ ಎಂಬ ಕಂಪನಿಯವರಿಂದ ಸಿಡಿಮದ್ದಿನ ಸೇವೆ ನಡೀತದೆ.
ಭಕ್ತರಾಗಿ ದೇವಸ್ಥಾನದ ಜಾತ್ರೋತ್ಸವ ನೋಡ್ತಾ ಇದ್ದೀರಿ, ಈ ಬಾರಿ ಅಧ್ಯಕ್ಷರಾಗಿ ನೋಡ್ತಾ ಇದ್ದೀರಿ, ಏನು ಬದಲಾವಣೆ?
ಭಕ್ತರಾಗಿ ಅಧ್ಯಕ್ಷರಾಗಿ ಅಜಗಜಾಂತರ ವ್ಯತ್ಯಾಸ ಉಂಟು. ಭಕ್ತರಾಗಿ ಬರುವಾಗ ಅಂತ ಹೇಳಿದರೆ ಫ್ರೆಂಡ್ಸುಗಳ ಹತ್ರ ಎಲ್ಲ ಮಾತಾಡಿ ಆಗು ಹೋಗುಗಳ ವಿಷಯ ತಿಳಿಕೊಂಡು ಚರ್ಮುರಿ ಐಸ್ ಕ್ರೀಮ್ ಎಲ್ಲ ತಿಂದುಕೊಂಡು ಆಚೆ ಈಚೆ ಅಡ್ಡಾಡಿಕೊಂಡು ಎಲ್ಲ ಜಾಲಿಯಾಗಿ ಇರ್ತದೆ, ಇರಲಿಕ್ಕೆ ಆಗ್ತದೆ. ಅಧ್ಯಕ್ಷರಾಗಿ ಅದಲ್ಲ, ಒಂದು ಹೊರೆ ನಮ್ಮ ಮೇಲೆ ಇರ್ತದೆ, ಅಷ್ಟು ಹೋಗಲಿಕ್ಕೆ ಇರ್ತದೆ. ಒಂದು ಒಡೆಯಲ್ಲಿ ಇದು ಇವರದ್ದು ನಾನು ಯಾವ ವ್ಯವಸ್ಥೆ ಮಾಡಿದರು ಅರ್ಚಕರ ವಿಷಯದಲ್ಲಿ ಆಗಲಿ, ಜಾತ್ರೆ ಗದ್ದೆ ವಿಷಯದಲ್ಲಿ ಆಗಲಿ, ನಮ್ಮ ಅನ್ನದಾನದ ವಿಷಯದಲ್ಲಿ ಆಗಲಿ, ವಾಹನ ಪಾರ್ಕಿಂಗಿನ ವ್ಯವಸ್ಥೆ ಇರಲಿ, ಅದರ ಬಗ್ಗೆಲ್ಲ ಕೇಳುವಾಗ ಹೇಳುವಾಗ ನಮಗೆ ಅಲ್ಲಿ ಹಾಗೆ ಆಯಿತು, ಇಲ್ಲಿ ಹೀಗೆ ಆಯಿತು, ಕಿರಿಕಿರಿ ಕಿರಿ ಕಿರಿಕಿರಿಗಳು ಇರ್ತದೆ, ಎಷ್ಟೋ ಕಿರಿಕಿರಿ ಇರ್ತದೆ. ಅದಕ್ಕೆ ನಾನು ಹೇಳಿದೆ ಅಲ್ಲ, ಸಂತೋಷದಲ್ಲಿ ಹೇಳುವುದನ್ನು ಭಾರಿ ಚಂದದಲ್ಲಿ ಭಾರಿ ಅಕ್ಕ ಅಣ್ಣ ಅಂತ ಹೇಳಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಮಾಡ್ತೇನೆ. ಸ್ವಲ್ಪ ಎಡವಟ್ಟಾದರೆ ನಾನು ಕೂಡ ಸ್ವಲ್ಪ ಬೇರೆ ರೀತಿಯಲ್ಲಿ ಹೋಗ್ತೇನೆ. ಇವಾಗ ಇದು ಉಪಾಯ ಇರುವುದಿಲ್ಲ. ಆ ರೀತಿಯಲ್ಲಿ ನಾವು ಹೋಗ್ತೇವೆ. ಈಗ ಹೇಳಿದಾಗೆ ಒಬ್ಬರು ಫೋನ್ ಮಾಡೋದು, ಅವರು ಫೋನ್ ಮಾಡಿ ಎರಡು ನಿಮಿಷದಲ್ಲಿ ಸ್ಪಂದಿಸಬೇಕು, ಇಲ್ಲದಿದ್ದರೆ ದೆತ್ತಡಕ್ಕು ಬಾ, ಈ ಮಾತೆಲ್ಲ ಹೇಳುವಾಗ ನಮಗೆ ಬೇಸರ ಆಗ್ತದೆ. ಅವನನ್ನು ಬಾಯಿ ಮುಚ್ಚಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದೇನೆ. ಇದೆಲ್ಲ ಅವರಿಗೆ ನೀವು ಅವ ಮಾಡಿದ ತಪ್ಪನ್ನು ಮರಿಕೆ ಅವರಿಗೆ ಅನುಭವ ಆಗುವುದು, ನಾನು ಇಂಥ ಮಾಡಿದ್ದು ತಪ್ಪಾಯ್ತಲ್ಲ ಅಂತ ಹೇಳಿ ಅವನಿಗೆ ಬೇಸರ ಆಗುವಂಥ, ಅವನಿಗೆ ಬೇಸರ ಆಗ್ತದೆ. ನಾನು ಮಾತಾಡಿದ ನಂತರ ನಾನು ಈ ತಪ್ಪು ಮಾಡಿದೆ ಅಲ್ಲ, ಅಧ್ಯಕ್ಷರಿಗೆ ಹೀಗೆ ಹೇಳಿದಂತೆ ಎಲ್ಲ ಹೇಳಿ.
ಕೃಷಿಕರು ಕೃಷಿಗೆ ಮತ್ತು ಈಗ ವ್ಯವಸ್ಥಾಪನಾ ಮಂಡಳಿ ಮತ್ತು ಬನ್ನೂರು ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಇದಕ್ಕೆ ಹೇಗೆ ಸಮಯ ವಿನಿಯೋಗಿಸಿಕೊಳ್ತೀವಿ?
ಹ್ಞೂ ನೋಡಿ, ಬ ಇದಕ್ಕೆ ನಮ್ಮ ರೈತ ಸೇವಾ ಸಹಕಾರ ಸಂಘದಲ್ಲಿ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ನಿರ್ದೇಶಕರು, ನಮ್ಮ ಸಿ ಒ ಇವರೆಲ್ಲ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಸಹಕಾರಿ ಸಂಘವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಆ ಮೀಟಿಂಗಿಗೆ ಎಷ್ಟು ಗಂಟೆಗೆ ನನಗೆ ಟೈಮ್ ಉಂಟು ಅದನ್ನೆಲ್ಲ ಕೇಳಿ ಆ ಮೀಟಿಂಗಿಗೆ ಹೋಗಿ ಅಲ್ಲಿ ಏನಾದರೂ ಚಕ್ಕಿಗೆ ದಸ್ಕತ್ ಹಾಕೋದು, ಈ ಕೆಲಸ ಕಾರ್ಯವನ್ನು ನಾನು ಮಾಡ್ತಾ ಇದ್ದೇನೆ. ಈಗ ಈಗ ನೋಡಿ, ನಮಗೆ ಇನ್ನು ಏಪ್ರಿಲಲ್ಲಿ ಎಂಡಿಗೆ ಮದ್ದು ಬಿಡಲಿಕ್ಕೆ ಸ್ಟಾರ್ಟು, ಮೇ ಫಸ್ಟ್ ನಮ್ಮದೊಂದು ತಂಡ ಉಂಟಲ್ಲಿ, ಮದ್ದು ಬಿಡುವ ತಂಡ ಅಂತೇಳಿ ನಾನು ಮಾಡಿದ್ದೇನೆ. ಈಗ ಪೇ ಪತ್ರಿಕೆಯಲ್ಲಿ ಹೇಳ್ತೇನೆ, ಸ್ಟೇಟ್ಮೆಂಟ್ ಕೊಡ್ತೇನೆ, ನಮ್ಮ ಸಹಕಾರಿ ಸಂಘದಿಂದ ಯಾರಿಗೆ ಮದ್ದು ಬಿಡಲಿಕ್ಕೆ ಜನ ಬೇಕು ಆ ವ್ಯವಸ್ಥೆಯನ್ನು ಮಾಡ್ತೇನೆ ಅಂತೇಳಿ. ಮೈಲುತ್ತು ಸುಣ್ಣ ಎಲ್ಲ ಬರಿಸಿ ತರಿಸಿ ಎಲ್ಲ ಆಗಿದೆ. ಸಹಕಾರ ಸಂಘದಲ್ಲಿ ಏನು ಕೆಲಸವಾಗಬೇಕು ಅದಕ್ಕೆ ಕುಂದು ಕೊರತೆಗಳಾಗದೆ ಅಂಥ ಒಂದು ಸಿಬ್ಬಂದಿ ವರ್ಗ, ಅಂಥ ಒಂದು ನಿರ್ದೇಶಕರ ತಂಡ ಸಿಕ್ಕಿರುವುದು ಅದು ನನ್ನ ಭಾಗ್ಯ. ಯಾಕೆಂತ ಹೇಳಿದರೆ ಅಲ್ಲಿ ಸುಭಾಷ್ ನಾಯಕ್ ಆಗಲಿ, ಇನ್ನಿತರ ನಮ್ಮ ತಂಡ ಆಗಲಿ, ನಮ್ಮ ವ್ಯವಸ್ಥಾಪನ ಇದು ನಮ್ಮಲ್ಲಿ ಸಿ ಒ ಆಗಲಿ, ರಾಧಾ ಮೇಡಮ್ ಆಗಲಿ, ಅವರೆಲ್ಲ ನನ್ನ ಹತ್ರ ಕೇಳ್ತಾರೆ, ಅಧ್ಯಕ್ಷರೇ ಹೀಗೆ ಯಾವುದು ಕಾರ್ಯ ಮಾಡಬೇಕು, ಕೆಲಸ ಮಾಡಬೇಕು, ಅದರಲ್ಲಿ ಫೋನಲ್ಲಿ ಫೋನ್ ಮಾಡೋದು, ನಾನು ಹೋಗೋದು, ಅದೆಲ್ಲ ಹೇಗೆ ಉಂಟು ಹಾಗೇ ನಡೀತದೆ. ಅದರಲ್ಲಿ ಏನೂ ಮುಚ್ಚುಮರೆ ಇಲ್ಲ. ಮತ್ತು ನಮ್ಮ ಕೃಷಿ ಕೆಲಸವೂ ಅಷ್ಟೇ. ನಾನು ಇವತ್ತು ಇಲ್ಲಿ ಬ ನಿನ್ನೆ ನಾ ಮೊನ್ನೆ ನಾಲ್ಕು ಗಂಟೆ ಆಗಿದೆ, ನಿನ್ನೆ ಮೂರುವರೆ ಗಂಟೆ ಆಗಿದೆ. ಅಂದರೆ ಈ ಕಟ್ಟೆ ಸೇವೆಗೆ ಪ್ರತಿ ಕಡೆ ಹೋಗಿ ದೇವಸ್ಥಾನ ಹೋಗಿ ದೇವರು ಹೋದ ನಂತರ ಕಾಣಿಕೆ ಹುಂಡಿ ದಿವಸದಿಂದ ದಿವಸಕ್ಕೆ ಹತ್ತು ಸಾವಿರ ಎಂಟು ಸಾವಿರ ಎಲ್ಲ ಜಾಸ್ತಿ ಆಗ್ತಾ ಉಂಟು ನಮಗೆ ದೇಣಿಗೆ ಬರುವುದು ಕಾಣಿಕೆ. ಅದನ್ನೆಲ್ಲ ಕೌಂಟು ಮಾಡಿ ಎಷ್ಟು ನೋಟು ಎಷ್ಟು ಬಂದಿದೆ, ಎಷ್ಟು ಮಂದಿ, ಅದನ್ನೆಲ್ಲ ಲೆಕ್ಕ ಕರಸೇವಕರೊಂದಿಗೆ ಇದ್ದು ಆ ಕೌಂಟನ್ನೆಲ್ಲ ಇದು ಮಾಡಿ ಹೋಗುವಾಗ ಮನೆಗೆ ನಾಲ್ಕು ಗಂಟೆ ಆಗ್ತದೆ. ಮತ್ತು ನಾಲ್ಕು ಕಾಲು ನಾಲ್ಕುವರೆಗೆ ನಾನು ಇಂದಿನ ಟೈಮಲ್ಲಿ ಹಾಲು ಕರೆಯುವ ಟೈಮು, ಹಾಲು ಕರೀತೇನೆ. ಇದು ಆಗುದ ಹೊಸ ಗೋವುಗಳಿಗೆ ತಿನ್ನಲಿಕ್ಕಿಟ್ಟು ಹಾಲು ಕರೆಯುವಂಥ ವ್ಯವಸ್ಥೆ, ಹೆಚ್ಚುವರಿ ಇದ್ದರೆ ಹಾಲು ಕರೆಯುವಂಥ ವ್ಯವಸ್ಥೆ ಮಾಡ್ತೇನೆ.
ಜಾತ್ರೆಯಿಂದ ಹೋಗಿ ಪುನಃ
ಅದು ಯಾವಾಗಲೂ ಇದು ಗೋವುಗಳಿಗೆ ತಿನ್ನಲಿಕ್ಕೆ ಇಡುವುದು ನಾನೇ. ಮತ್ತು ನಾಲ್ಕು ಐದು ಜನ ಗೋವು ಕರೀಲಿಕ್ಕುಂಟು, ಒಂದು ಗೋವನ್ನು ನಾನು ಕರೆದು ಮತ್ತು ಇದು ಕೆಲಸದವರಲ್ಲಿ ವ್ಯವಸ್ಥೆ ಮಾಡಿದ್ದೇನೆ. ಅದು ಕೂಡ ಕೆಲಸದವರು ಯಾವಾಗಲೂ ಬರುವುದಿಲ್ಲ.
ಜಾತ್ರಾ ನೀವೇ ಹಾಲು ಕರೀತೀರಿ?
ಹಾಲು ಜಾತ್ರೆ ಟೈಮಲ್ಲಿ ಐದು ಕರೆಯುವ ದನವನ್ನು ಒಂದು ಹಸುವನ್ನು ಕರೆಯುವಂಥ ವ್ಯವಸ್ಥೆ ಮಾಡ್ತೇನೆ. ಮತ್ತು ಕೃಷಿಯಲ್ಲಿ ಒಂದು ದಿವಸಕ್ಕೆ ಹದಿನೈದು ಹದಿನಾರು ಜನ ಕೆಲಸದವರು ಇದ್ದಾರೆ. ಒಂದು ಹೆಂಗಸಿಗೆ ಇಂಥ ಕೆಲಸ ಇಂಥ ಅದೆಲ್ಲ ನಾವು ಇದು ಮಾಡ್ತೇವೆ. ಮತ್ತು ನನ್ನ ಹೆಂಡತಿ ಜಯಶ್ರೀ ಅದರಲ್ಲಿ ಎತ್ತಿದ ಕೈ, ಯಾವ ಕೆಲಸ ಹೇಗೆ ನಾವು ಫೋನಲ್ಲಿ ಮಾತಾಡ್ತೇವೆ, ಮತ್ತು ಕೆಲಸದ ಬಗ್ಗೆ ಚರ್ಚಿಸ್ತೇವೆ, ನಾಳೆ ಇಂಥ ಕೆಲಸ ಅಂತ ಹೇಳುವುದರ ಬಗ್ಗೆ ಒಂದು ಬೆಳಿಗ್ಗೆ ಹಾಲು ಕರೆದು ಒಂದು ಐದು ನಿಮಿಷ ಹತ್ತು ನಿಮಿಷ ಆಗಿ ನಾವು ಜೊತೆಯಾಗಿ ಕಾಫಿ ಕುಡಿತೇವೆ. ಆವಾಗ ಇಂಥವನಿಗೆ ಇಂಥ ಕೆಲಸ, ಇಂಥವ ಹೀಗೆ ಮಾಡಲಿ ಹಾಗೆ ಮಾಡಲಿ ಅಂತೇಳಿ ಹೇಳ್ತೇವೆ. ಮತ್ತು ಅವಳು ಹೋಗಿ ಎಷ್ಟೊತ್ತಿಗೆ ಹೋಗಲಿಕ್ಕೆ ಪುರುಸ, ತೋಟಕ್ಕೆ ಹೋಗಿ ಅವ ಎಷ್ಟು ಕೆಲಸ ಮಾಡಿದ, ಅವನಿಗೆ ಎಷ್ಟು ಅಡಿಕೆ ಮರ ಬುಡ ಬಿಡಿಸಲಿಕ್ಕೆ ಈ ಲೆಕ್ಕಾಚಾರ, ಅವರ ಹಾಜಿರು, ಅದನ್ನೆಲ್ಲ ಆಗು ಹೋಗುಗಳನ್ನು ನನ್ನ ಹೆಂಡತಿ ಜಯಶ್ರೀ ಮಾಡ್ತಾಳೆ. ಮತ್ತು ಕೆಲಸದವರು ಕೂಡ ಅಷ್ಟೇ, ನನ್ನ ಕಾಯಂ ಹದಿನೈದು ಕೆ ಜನ ಕೆಲಸದವರು ಅವರ ಕೆಲಸ ಮರೆಯುವಂತೆ ಇಲ್ಲ. ನಾನು ಕೂಡ ನಮ್ಮ ಬಾಂಧವ್ಯ ಹಾಗೆ ಉಂಟು. ನಿನ್ನೆ ನೋಡಿ ವಿಶ್ವಕಣ್ಣಿ ಅವರು ಬರುವುದು, ಅವರ ಮಕ್ಕಳನ್ನು ಕರ್ಕೊಂಡು ಬರುವುದು, ಅವರಿಗೆ ನಾವು ಡ್ರೆಸ್ ಕೊಡುವುದು.